ಅಲ್ಲಿ ಕೋಳಿ ಫಾರಂ ಮಾಡ್ಕೊಂಡಾರೆ. ಮತ್ತೆ ಸೋಲಾರ್ ಹಾಕಿದ್ದಾರೆ ಆ ಜಾಗದಲ್ಲಿ. ಸೋಲಾರ್ ಹಾಕಿದರೆ ಶಾಲೆಗೆ ಸಂಬಂಧಪಟ್ಟಂಥ ಜಾಗದಲ್ಲಿ ಅದಕ್ಕೆ ಬರೋಂಥ ದುಡ್ಡನ್ನು ಯಾರೋ ಒಬ್ಬ ಖಾಸಗಿ ವ್ಯಕ್ತಿ ಅವನು ಆ ಅದು ಅದರ ದುಡ್ಡನ್ನು ಬಳಕೆ ಮಾಡ್ಕೊಳ್ತಿದ್ದಾನೆ, ಅವನಿಗೆ ಹೋಗಿ ಸೇರ್ತಾ ಇದೆ. ಇನ್ನು ತಾಲೂಕಿನ ಕೆರೆಗಳಲ್ಲಿ ಮರಳು ಎತ್ತೋದ್ರ ಜೊತೆಗೆ ಆ ಮಣ್ಣನ್ನು ಇಟ್ಟಿಗೆ ಮಾಡೋದಕ್ಕೆ ಮಣ್ಣನ್ನು ಎಷ್ಟು ಸಾರಿ ಈಗಾಗಲೇ ಬರೀ ನಾನು ಹದಿನೈದು ದಿನದಲ್ಲಿ ನಾಲ್ಕು ಸಾರಿ ಹಿಡ್ಕೊಟ್ಟಿದ್ದೀನಿ. ರಾತ್ರಿ ಹನ್ನೆರಡು ಗಂಟೆ ನಿನ್ನೆ ಕೂಡ ಮೂರು ಟ್ಯಾಕ್ಟರ್ಗಳು ನಿಲ್ಲಿಸಿದ್ದೀವಿ. ರಾ ಏನು ರಾಂಪುರ ಸ್ಟೇಷನ್ಗೆ ಸಂಬಂಧಪಟ್ಟ ಹಾಗೆ. ತಾಲೂಕು ಆಡಳಿತ ಗಪ್ಚು. ಮತ್ತೆ ಇಡೀ ತಾಲೂಕಿನಲ್ಲಿ ಅಕ್ರಮವಾಗಿ ವಸತಿ ಶಾಲೆಗಳಾಗ್ತಿದಾವೆ, ಅಂದರೆ ಕೋಚಿಂಗ್ ಸೆಂಟರ್ಗಳು. ಶಾಲೆಗಳನ್ನು ಬಿಡಿಸಿ ಅಲ್ಲೆಲ್ಲ ಓದ್ತಿರ್ತಾರೆ ಹುಡುಗರು, ಆ ಹುಡುಗರನ್ನ ಅಲ್ಲಿ ಶಾಲೆ ಬಿಡಿಸಿ ಇವ್ರು ಕರ್ಕೊಂಡು ಬಂದು ಇಟ್ಕೊಂಡು ಇಲ್ಲಿ ಅವ್ರ ಹಾಸ್ಟ್ಲು ಮಾಡ್ಕೊಂಡು ಅವರು ಟ್ಯೂಷನ್ನು ಮಾಡ್ತಿದ್ದಾರೆ. ಅದೇನು ಎಕ್ಸಾಮಿಗೆ ಬೇಕು ಎಷ್ಟು ಬೇಕೋ ಅಷ್ಟನ್ನು ಪಾಠ ಮಾಡ್ಕೊಂಡು ಅಲ್ಲಿ ಇಟ್ಕೊಂಡಿದ್ದಾರೆ. ಹಾಗಾದರೆ ಶಾಲೆಗಳು ಯಾಕೆ ಬೇಕು? ಯಾವುದೋ ಶಾಲೆಗೆ ಓದ್ತಿದ್ದಾರೆ, ಅಲ್ಲಿ ಅವರಿಗೆ ಅಟೆಂಡೆನ್ಸ್ ಬೇಕು, ಮತ್ತು ಅಲ್ಲಿ ಅವರಿಗೆ ಏನು ಕೃಪಾಂಕ ಬೇಕು, ಕನ್ನಡ ಮೀಡಿಯಮ್ ಇದು ಬೇಕು ಅಂದ್ಕೊಂಡು ಅಲ್ಲಿ ಸೇರಿಸಿರ್ತಾರೆ. ಅದನ್ನಾಗಲೇ ಹೋದ ವರ್ಷದಿಂದನೂ ನಿಮ್ಮ ಗಮನಗಳು ತರ್ತಾನೇ ಇದ್ದೀವಿ. ಅವರು ಅಲ್ಲಿಗೂ ಬಿ ಒಗೆ ಡೈರೆಕ್ಟಾಗಿ ಗೈಡ್ಲೈನ್ ಆಯಿತು, ಅವರ ಮೇಲೆ ಕ್ರಿಮಿನಲ್ ಕೇಸನ್ನು ಮೊಕದ್ದಮೆ ಮಾಡಿ ಅಂತ ತಾಲೂಕು ಆಡಳಿತಕ್ಕೂ ತಂದ್ವಿ. ಅದು ಬಿ ಒ ಉಸಿರು ಬಿಡ್ತಿಲ್ಲ, ತಾಲೂಕು ಆಡಳಿತನೂ ಉಸಿರು ಬಿಡ್ತಿಲ್ಲ. ಮತ್ತು ಈ ಹಿಂದೆ ಈ ಏನು ಈ ಈ ಇತ್ತೀಚೆಗೆ ಕೋನಸಾಗರದಲ್ಲಿ ಎಂಟು ಜನ ಎಂಟು ಒಂಬತ್ತು ಜನ ಅಲ್ಲಿ ಹಕ್ಕು ಭೂ ಖಾತೆದಾರರಿದ್ದರು. ಅದಕ್ಕೆ ಅದನ್ನು ಎಲ್ಲ ಇವ್ರ ಹೆಸರಿಗೆ ಇದೆ, ರೆಕಾರ್ಡ್ಸ್ ಎಲ್ಲ ದಾಖಲೆ ಎಲ್ಲ ಇವ್ರ ಹೆಸರಿಗಿದೆ. ಆದರೆ ಅದನ್ನು ಬೇರೆಯವರು ಅತಿಕ್ರಮಿಸ್ಕೊಂಡಿದ್ದಾರೆ, ಅದನ್ನು ಬಿಡಿಸ್ಕೊಡಿ ಅಂತ ಹೇಳ್ಬಿಟ್ಟು ಅದಕ್ಕೆ ಒಂದಷ್ಟು ಪ್ರತಿಭಟನೆ ಮಾಡಿ ಅದಕ್ಕೆ ಮನವಿಗಳನ್ನ ಕೊಟ್ಟರೆ ಆ ಮನ್ ಅದಕ್ಕೆ ಪೂರಕವಾಗಿ ಅವ್ರು ಸರ್ವೆ ಮಾಡಿದ್ದು ಎಲ್ಲ ಮಾಡಿ ಅತಿಕ್ರಮಣ ಮಾಡಿರೋರಿಗೆ ಜಮೀನುಗಳನ್ನು ಕಾನೂನಾತ್ಮಕವಾಗಿ ಅವರಿಗೆ ಮಾಡಿಕೊಟ್ಟಂಥ ಹಿಂಬಾಗಿಲಿನ ಕೆಲಸವನ್ನು ತಾಲೂಕು ಆಡಳಿತ ಮಾಡಿದೆ. ಅದು ಹೆಂಗೆ ಅಂದರೆ ಇಡೀ ಆ ಸಮೂಹಕ್ಕೆ ಸಮೂಹಕ್ಕೆ ಮೂಗೊರ್ಸೋ ಕೆಲಸ ನಿಮಗೆ ಮಾಡಿಕೊಡ್ತೀವಿ ಅಂತ ಹೇಳಿ ನೀಟಾಗಿ ಸರ್ವೆ ಮಾಡಿ ಯಾರು ಅವ್ರನ್ನ ಹೊರಗೋಡಿಸಿದ್ರು ಅವರಿಗೆ ಅಧಿಕೃತವಾಗಿ ಇದು ನಿಮ್ಮದೇ ಜಾಗ ಅನ್ನಂಗೆ ಮಾ ಆ ರೀತಿ ಒಂದು ಬೆನ್ನಿಗೆ ಚೂರಿ ಹಾಕುವಂಥ ಕೆಲಸನ ತಾಲೂಕು ಆಡಳಿತ ಮಾಡಿದೆ.
ಇವಿಷ್ಟನ್ನು ನಾವು ಮತ್ತೆ ಏನು ಪದೇ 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 ತಾಲೂಕು ಆಡಳಿತ ಗಮನಕ್ಕೆ ತಂದಿದ್ದೀವಿ ತಂದಿದ್ದೀವಿ. ಆದರೆ ಇದ್ರ ಬಗ್ಗೆ ಚಕಾರ ಎತ್ತುತ್ತಾ ಇಲ್ಲ ಅಂದರೆ ತಾಲೂಕು ಆಡಳಿತ ಏನು ಮಾಡ್ತದೆ? ಅಥವಾ ನಮಗೆ ಇಲ್ಲಿ ತಾಲೂಕು ಆಡಳಿತ ಬೇಕಾ? ಬರೀ ಸಂಬಳ ಮಾಡೋದು, ಕ್ಯಾಶ್ ಟು ಇನ್ಕಮ್ ಮಾಡೋದು, ವಂಶವೃಕ್ಷ ತಕ್ಕೊಡೋದು, ಪಾಣಿ ತಕ್ಕೊಡೋದು ಅಷ್ಟೇ ಕೆಲಸನ? ಸಾರ್ವಜನಿಕರ ಆಸ್ತಿ ಪಾಸ್ತಿಗಳನ್ನು, ಸಾರ್ವಜನಿಕರಿಗಾಗಿರುವಂಥ ಅನ್ಯಾಯಗಳನ್ನು ಸರಿಪಡಿಸೋದು ತಾಲೂಕು ಆಡಳಿತ ಕೆಲಸನ? ಇವತ್ತು ಅಷ್ಟು ಜನ ಹತ್ತು ಇಪ್ಪತ್ತು ಐವತ್ತು ಕೂಡಿಟ್ಟಂಥ ಜನಗಳು ಹೋಗಿ ಆ ಬ್ಯಾಂಕಲ್ಲಿ, ಕೊಂಡಳ್ಳಿ ಬ್ಯಾಂಕಲ್ಲಿ ಪಿಗ್ಮಿ ಕಟ್ಕೊಂಡ್ರೆ ಕೋಟಿಗಟ್ಟಲೆ ಕೋಟಿಗಟ್ಟಲೆ ತಿಂದಾಕಿದ್ದಾರೆ ಅಂತಂದಾಗ ಅದನ್ನು ಗಮನಕ್ಕೆ ತಂದೀವಿ ತಂದಿದ್ದೀವಿ ಅಂದರೆ ಅದು ಹೋಗಿ ಒಂದು ಒಂದು ಅಲ್ಲಿ ವಿಸಿಟ್ ಮಾಡುವಷ್ಟು ಸೌಜನ್ಯ ಇಲ್ಲ ಅಂತಂದರೆ ಈ ಇಲ್ಲಿ ನಮಗೊಂದು ತಾಲೂಕು ಕಚೇರಿ ಬೇಕಾ ತಾಲೂಕಿಗೆ? ಅಥವಾ ತಾಲೂಕು ಆಡಳಿತನೇ ಬೇಕಾ ನಮಗೆ? ನಿಮ್ಮ ನಿಮ್ಮ ಸಮಸ್ಯೆ ನೀವು ಬಗೆಹರಿಸ್ಕೊಳ್ಳೋದಾದ್ರೆ ಹಾಂ ನಾವೇ ಬಗೆಹರಿಸ್ಕೋಬೇಕು ಅಂದ್ರೆ ಆಡಳಿತ ಇರುತ್ತೆ, ಆಡಳಿತ ಮಾತಾನೆ ಕೇಳೋದು. ಹಾಂ ಏನು ಮಾಡಬೇಕು ಈಗ? ಈ ಕೂಡಲೇ ಇದನ್ನಾಗಲೇ ಸಾಕಷ್ಟು ಕೊಟ್ಟಿದ್ದೀವಿ. ಇವತ್ತು ನಮ್ಮದು ಪ್ರತಿಭಟನೆ ಏನಲ್ಲ, ಒಂದು ಮನವಿ ಕೊಟ್ಟು ಇದಕ್ಕೆ ನೀವು ಎಷ್ಟು ದಿನ ಗಡುವು ತಗೊಳ್ತೀರೋ, ಯಾಕಂದ್ರೆ ನಾವು ಯಾರಿಗೂ ಹೇಳಿಲ್ಲ, ಸುಮ್ಮನೆ ಹಿಂಗಿದೆ ಅಂತ ಗೊತ್ತಾದ ನಾವು ಬರ್ತೀವಿ ನಾವು ಬರ್ತೀವಿ ನಾವೊಂದು ಮನವಿ ಕೊಟ್ಟು ನೀವು ಎಷ್ಟು ದಿನ ಇವುಗಳನ್ನು ನೀವು ಈಡೇರ್ಸಕ್ಕೆ ಎಷ್ಟು ದಿನ ಟೈಮ್ ತಗೊಳ್ತೀರೋ ಅಂತ ಕೇಳಿ ಆ ದಿನಗಳು ಮುಗಿದ ನಂತರ ಮುಗಿದ ನಂತರ ಹೆದ್ದಾರಿಯಿಂದ ಹಿಡ್ಕೊಂಡು ಇಡೀ ಪಟ್ಟಣದಿಂದ ಹಿಡ್ಕೊಂಡು ನಾವು molakalmuru ಬಂದ್ ಕರೆಯನ್ನು ಕೊಡ್ತೀವಿ. ನೀವು ಎಷ್ಟು ದಿನ ಟೈಮು ಅಂತ ಹೇಳಿದ್ರೆ ನೀವು ಹತ್ತು ದಿನ ಕೊಟ್ಟರೆ ಹನ್ನೊಂದು ದಿನ ಮಾಡ್ತೀವಿ, ಅದಾಗಿಲ್ಲ ಅಂದರೆ ಇಪ್ಪತ್ತು ದಿನ ಕೊಟ್ಟರೆ ಇಪ್ಪತ್ತೊಂದು ದಿನ ಇಪ್ಪತ್ತೊಂದನೇ ದಿನದಲ್ಲಿ ಅದನ್ನು ಮಾಡ್ತೀವಿ. ಹೆಂಗೆ ಅಂದರೆ ರಾತ್ರಿ ಹನ್ನೆರಡು ಗಂಟೆಯಿಂದ ಸ್ಟಾರ್ಟ್ ಆಗ್ತದೆ, ಹಾಲು ನೀರು ಕೂಡ ಒಳಗೆ ಬರ್ದಂಥ ಒಂದು ಪ್ರತಿಭಟನೆ ಸ್ಟಾರ್ಟ್ ಆಗ್ತದೆ. ನಾವು ಯಾರಿಗೂ ಕೂಡ ಇಲ್ಲಿ ಯಾರು ಕರೆದಿಲ್ಲ, ಹೇಳಿಲ್ಲ. ಹೆಂಗೆ ಅಂದರೆ ಒಂದು ಮನವಿಯನ್ನು ಹಿಂಗಾಗಿದೆಯಲ್ಲ ಹೆಂಗೆ ಅಂತ ಅದನ್ನ ಹೆಂಗೆ ಅಂದರೆ ಸ್ವಲ್ಪ ಬಾಯಿ ಬಡ್ಕೊಂತ ಹೋಗೋಣ ಅಂತ ಅಂದ್ಕೊಂಡು ತಪ್ಪಲೆ ಬಡ್ಕೊಂಡು ಬಂದ್ವಿ. ನಾವು ಹೊರಟಿದ್ದೆಲ್ಲ ಒಂದು ಒಂದು ಐದಾರು ಜನ, ಒಬ್ಬರೇ ಬಂದು ಒಳಗೆ ಏನು ಸರ್ ನೋಡಿ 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 ಅಂತ ಹೇಳಿ ಸಾಕಾಗಿತ್ತಲ್ಲ, ಬಾಯಿ ಬಡ್ಕೊಂಡು ಬರೋಣ ಅಂದ್ಕೊಂಡು ತಪ್ಪಲೆ ಬಡ್ಕೊಂಡು ಬಂದ್ವಿ. ಇದಕ್ಕೆ ಈ ಕೂಡಲೇ ನಮಗೆ ನಿಮ್ಮಿಂದ ಇಮಿಡಿಯೇಟ್ ಆಗಿ ಇನ್ನು ಎರಡು ದಿನದಲ್ಲಿ ಹಿಂಬರಹ ಬೇಕು. ನೀವೆಷ್ಟು ದಿನ ಅದಕ್ಕೆ ಟೈಮ್ ತಗೊಳ್ತೀವಿ ಅದನ್ನ ಹೇಳಿ ಈ ಕೂಡಲೇ ಇವೆಲ್ಲವಕ್ಕೂ ಖುದ್ದು ತಾಲೂಕು ಆಡಳಿತ ವಿಸಿಟ್ ಮಾಡಬೇಕು. ಇಲ್ಲಿ ನೋಡ್ರಿ, ಇದು ಆ ಜನಗಳು ಇವತ್ತು ಹೋದ್ರು ಸಿಗ್ತಾರೆ ನೂರಾರು ಜನ. ಇವತ್ತು ಹೋದ್ರೆ ನಮ್ಮ ಇಡೀ ಪಟ್ಟಣದ ಏನು ಕೊಳಗೇರಿ ಅಂತ ಹೇಳ್ಬಿಟ್ಟು ಕೊಳಚೆ ನಿರ್ಮೂಲನಾ ಮಂಡಳಿ ಅಂತ ಇದಾರಲ್ಲ, ಇವತ್ತು ಎಲ್ಲಿ ಅಂತಂದ್ರೆ ಆ ರೋಡ್ ಸೆಟ್ಗಳಲ್ಲಿ ಹೊರಗೆ ಸುಮ್ಮನೆ ಗುಡ್ಲಕ್ಕಂಡು ಇದ್ದ ಮನೆಗಳನ್ನ ಕೆಡವ್ಕೊಂಡು ಗುಡ್ಲಕ್ಕಂಡು ಬದುಕ್ತಿದ್ದಾರೆ. ಅವರು ಎಲ್ಲರೂ ಕೂಡ ಎಸ್ ಸಿ ಎಸ್ ಟಿಗಳೇ ಆಲ್ಮೋಸ್ಟ್. ಅಂದ್ರೇನು ಎಸ್ ಸಿ ಎಸ್ ಟಿಗಳಂದ್ರೆ ಅಥವಾ ಇನ್ನೇನು ಇಲ್ಲ ಯಾವುದೇ ಜಾತಿಯವರು ಬಡವರು ಅಂತಂದ್ರೆ ಎಷ್ಟೊಂದು ನೆಗ್ಲೆಕ್ಟಾ. ನನಗೆ ಎಷ್ಟು ದಿನದೊಳಗೆ ಹಿಂಬರಹ ಕೊಡ್ತೀರಿ?
ಮತ್ತು ಇವೆಲ್ಲವನ್ನು ವಿಸಿಟ್ ಮಾಡದೇ ಇದ್ದರೆ ಒಂದು ಹೇಳ್ತೀವಿ, ದಿನಪ್ರತಿ ಒಬ್ಬೊಬ್ಬರಂತೆ ಒಬ್ಬೊಬ್ಬರಂತೆ ಇಲ್ಲಿ ವಿನೂತನವಾದ ಪ್ರತಿಭಟನೆ ಮಾಡ್ತೀವಿ. ಆ ಪ್ರತಿಭಟನೆ ಏನು ಅನ್ನೋದನ್ನು ನಾನು ಪ್ರಾರಂಭ ಮಾಡ್ತೀನಲ್ಲ, ಅವತ್ತು ಆ ಪ್ರತಿಭಟನೆ ಏನು ಅಂತ ಗೊತ್ತಾಗುತ್ತೆ. ಇಲ್ಲಿ ತನಕ ಎಲ್ಲೂ ಕೂಡ ಹೋರಾಟದಲ್ಲಿ ಅಂಥ ನಿರ್ಧಾರವನ್ನು ಯಾರೂ ತಗೊಂಡಿಲ್ಲ, ಯಾರೂ ಮಾಡೋ ಪ್ರಯತ್ನ ಮಾಡಿಲ್ಲ. ಅದನ್ನು ಮಾಡ್ತೀನಿ, ಅದಕ್ಕೆ ನಾವೆಲ್ಲ ರೆಡಿ ಇದ್ದೀವಿ. ಅವತ್ತು ನಮಗೆ ಸಾವಿರಾರು ಜನ ಬೇಕಿಲ್ಲ, ಆ ಒಂದು ಪ್ರತಿಭಟನೆ ಒಬ್ಬ ಒಂದು ಆ್ಯಂಗಲಲ್ಲಿ ಮಾಡ್ತಾರೆ. ಅದು ಅದನ್ನು ಅದು ಇಡೀ ತಾಲೂಕು ಆಡಳಿತಕ್ಕೆ ರಾಜ್ಯ ಜಿಲ್ಲೆಯಾದ್ಯಂತ ಒಂದು ದೊಡ್ಡ ಅವಮಾನವನ್ನು ಎದುರಿಸ್ಬೇಕಾಗ್ತದೆ ಎದುರಿಸ್ಬೇಕಾಗ್ತದೆ ನಾವು ಸಾಕಷ್ಟು ಕೊಟ್ಟಿದ್ದೀವಿ, ಮತ್ತು ನಾವು ನಿಮಗೆ ನಿಮ್ಗಳಿಗೆ ಸಮಯಾವಕಾಶ ಕೂಡ ಕೊಡ್ತಾ ಬಂದಿದ್ದೀವಿ. ಆದರೆ ಸಮಯಾವಕಾಶ ನಮ್ಮ ಹೇಡಿತನ ಕೊಟ್ಟರು ಮಾತಾಡೋದ್ರು ಅನ್ನೋಂಥದ್ದನ್ನು ನೀವು ಅಷ್ಟೊಂದು ನೆಗ್ಲೆಕ್ಟ ತಗೋಬೇಡಿ. ಅಷ್ಟು ಹೇಳ್ತಾ ನಾನು ಈ ಮೂಲಕ ಇವರೆಲ್ಲ ನಮ್ಮ ಸಾರ್ವಜನಿಕರ ಸಮ್ಮುಖದಲ್ಲಿ ನಿಮಗೆ ಮನವಿ ಪತ್ರವನ್ನು ಸಲ್ಲಿಸ್ತೀವಿ. ಆದಷ್ಟು ಬೇಗ ನಮಗೆ ಹಿಂಬಾಗಿಲನ್ನು ಕೊಡಬೇಕು.